ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriApp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಹತ್ತಿ ಗಿಡದ ಎಲೆಗಳು ಕಂದು ಅಥವಾ ಬೂದಿ ಬಣ್ಣದ ಚುಕ್ಕೆಗಳಂತಹ ಲಕ್ಷಣಗಳನ್ನು ತೋರಿಸುತ್ತಿದೆಯಾ? ಹಾಗಾದರೆ ಇದು ಶಿಲೀಂಧ್ರದ ಕಾರಣದಿಂದ ಆಗಿರಬಹುದು. ನೀವು ಹತ್ತಿ ಗಿಡದ ಎಲೆಗಳ ಮೇಲೆ ಚಿಕ್ಕದಾದ ದುಂಡಗಿನ ಕಂದು ಬಣ್ಣದ ಚುಕ್ಕೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಆಲ್ಟರ್ನೇರಿಯಾ ಎಲೆ ಚುಕ್ಕೆ ರೋಗದ ಸಂಭವವಾಗಿರಬಹುದು. ಇದು ಆಲ್ಟರ್ನೇರಿಯಾ ಮ್ಯಾಕ್ರೋಸ್ಪೋರಾ ಎಂಬ ಶಿಲೀಂಧ್ರದಿಂದ ಉಂಟಾಗುತ್ತದೆ. ಈ ರೋಗವನ್ನು ಇನ್ನಷ್ಟು ಸ್ಪಷ್ಟವಾಗಿ ತಿಳಿಯಲು ನೀವು ಉಂಗುರದಿಂದ ಸುತ್ತುವರೆದ ಚುಕ್ಕೆಗಳನ್ನು ಗಮನಿಸಬಹುದು. ಇದು ನಂತರದ ಹಂತಗಳಲ್ಲಿ ಒಂದಕ್ಕೊಂದು ಸೇರಿಕೊಂಡು ಇಡೀ ಎಲೆಗೆ ಆವರಿಸುತ್ತದೆ. ಈ ರೋಗವನ್ನು ಆರಂಭಿಕ ಹಂತದಲ್ಲೇ ತಡೆಗಟ್ಟುವುದು ಉತ್ತಮ. ಇಲ್ಲದಿದ್ದರೆ ಇದು ಎಲೆಗಳ ಉದುರುವಿಕೆಗೆ ಕಾರಣವಾಗುತ್ತದೆ. ಈ ರೋಗವನ್ನು ಎಲೆಚುಕ್ಕೆ ರೋಗ ಎಂದು ಕರೆದರೂ ಸಹ ನೀವು ಆರಂಭಿಕ ಹಂತದಲ್ಲೇ ಚಿಕಿತ್ಸೆ ನೀಡದಿದ್ದರೆ ಇದು ತೊಗಟೆ ಮತ್ತು ಕಾಯಿಗೂ ಹರಡಬಹುದು. ಆದರೆ ಈ ರೋಗ ಹೇಗೆ ಸಂಭವಿಸುತ್ತದೆ? ಗಾಳಿಯಿಂದ ಹರಡುವ ಸೋಂಕಿತ ಸಸ್ಯಗಳ ಮೇಲಿರುವ ರೋಗಕಾರಕಗಳಿಂದ ಈ ರೋಗವು ಹರಡಬಹುದು. ಆದ ಕಾರಣ ನೀವು ಹೊಲವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಮತ್ತು ಇನ್ನೊಂದು ಕಾರಣವೆಂದರೆ ಪೊಟ್ಯಾಸಿಯಂ ಕೊರತೆ. ಆದರೆ ಹೇಗೆ? ಪೊಟ್ಯಾಸಿಯಂ ಕೊರತೆ ಶಿಲೀಂಧ್ರ ರೋಗಕ್ಕೆ ಹೇಗೆ ಸಂಬಂಧಿಸಿದೆ? ಪೊಟ್ಯಾಸಿಯಂ ಪ್ರಮಾಣವು ಕಡಿಮೆ ಇದ್ದರೆ ಇದು ಸಕ್ಕರೆ ಮತ್ತು ಅಮೈನೋ ಆಮ್ಲಗಳ ಸ್ರವಿಸುವಿಕೆಗೆ ಕಾರಣವಾಗುತ್ತದೆ. ಇದು ಹೊಲದಲ್ಲಿ ಶಿಲೀಂಧ್ರ ರೋಗದ ಸೋಂಕನ್ನು ಉತ್ತೇಜಿಸುತ್ತದೆ. ಹಾಗಾದರೆ ನಾವು ಈ ರೋಗವನ್ನು ತಡೆಗಟ್ಟುವುದು ಹೇಗೆ? ಸೋಂಕಿತ ಸಸ್ಯಗಳನ್ನು ತೆಗೆದುಹಾಕಿ ಸುಟ್ಟು ಹಾಕುವ ಮೂಲಕ ನೀವು ನಿಮ್ಮ ಹೊಲವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಈ ಮಣ್ಣಿನಲ್ಲಿರುವ ಶಿಲೀಂಧ್ರ ರೋಗಕಾರಕಗಳು ಶಾಖದಿಂದ ಸಾಯುವುದರಿಂದ ಆಳವಾದ ಬೇಸಿಗೆ ಉಳುಮೆಯನ್ನು ಹೊಲದಲ್ಲಿ ಮಾಡಬೇಕು. ನೀವು ಬಿತ್ತನೆಗಾಗಿ ರೋಗರಹಿತ ಆರೋಗ್ಯಕರ ಬೀಜಗಳನ್ನು ಬಳಸಬೇಕು. ಮತ್ತು ನೀವು ಬಿತ್ತನೆ ಮಾಡಿದ ತೊಂಬತ್ತು ಮತ್ತು ನೂರ ಇಪ್ಪತ್ತು ದಿನಗಳ ನಂತರ ಡೈಫೆನೋಕೊನಜೋಲ್, ಪ್ರೊಪಿಕೊನಜೋಲ್, ಟೆಬುಕೊನಜೋಲ್, ಕಾಪರ್ ಆಕ್ಸಿಕ್ಲೋರೈಡ್ ಮತ್ತು ಕ್ಲೋರೋಥಾಲೋನಿಲ್ ಹೊಂದಿರುವ ಶಿಲೀಂಧ್ರನಾಶಕಗಳನ್ನು ಬಳಸಬಹುದು. ನೀವು ಎಲೆಗಳ ಮೇಲೆ ದುಂಡಾಕಾರದ ಅಥವಾ ಅನಿಯಮಿತ ಬೂದು ಬಣ್ಣದ ಚುಕ್ಕೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಸರ್ಕೋಸ್ಪೋರಾ ಎಲೆ ಚುಕ್ಕೆ ರೋಗದಿಂದ ಆಗಿರಬಹುದು. ಆದರೆ ಇದು ನಮಗೆ ಸರ್ಕೋಸ್ಪೋರಾ ಎಲೆ ಚುಕ್ಕೆ ರೋಗ ಎಂದು ಹೇಗೆ ತಿಳಿಯುತ್ತದೆ? ಈ ಚುಕ್ಕೆಗಳು ಹಳೆಯ ಎಲೆಗಳಲ್ಲಿ ಗಾಢ ಕಂದು ಅಥವಾ ಕಪ್ಪು ಬಣ್ಣದ ಅಂಚುಗಳನ್ನು ಹೊಂದಿರುತ್ತದೆ. ಆರಂಭಿಕ ಹಂತದಲ್ಲಿ ನೀವು ಕೆಂಪು ಬಣ್ಣದ ಚುಕ್ಕೆಗಳನ್ನು ನೋಡಬಹುದು. ಆದರೆ ರೋಗದ ತೀವ್ರತೆ ಹೆಚ್ಚಾದಲ್ಲಿ ನೀವು ಈ ಚುಕ್ಕೆಗಳ ಮಧ್ಯಭಾಗವು ಬಿಳಿ ಕಂದು ಬಣ್ಣದ್ದಾಗಿರುತ್ತದೆ. ಹಾಗಾದರೆ ಆಲ್ಟರ್ನೇರಿಯಾ ಚುಕ್ಕೆಗಳು ಸರ್ಕೋಸ್ಪೋರಾ ಚುಕ್ಕೆಗಳಿಂದ ಹೇಗೆ ಭಿನ್ನವಾಗಿರುತ್ತದೆ? ಸರ್ಕೋಸ್ಪೋರಾ ಚುಕ್ಕೆಗಳು ಎಲೆಗಳ ಮೇಲೆ ಬೇರ್ಪಡಿಸಿದ ಬೀಜಕಗಳಂತಹ ಚಾವಟಿಯಂಗೆ ಕಾಣುತ್ತದೆ. ಹಾಗಾದರೆ ಈ ರೋಗವು ಹೇಗೆ ಸಂಭವಿಸುತ್ತದೆ? ಈ ರೋಗವು ಹೊಲದಲ್ಲಿರುವ ಸೋಂಕಿತ ಸಸ್ಯಗಳ ಮೂಲಕ ಮಳೆ ಅಥವಾ ಗಾಳಿಯಿಂದ ಹರಡಬಹುದು. ಹಾಗಾದರೆ ನಾವು ಈ ರೋಗವನ್ನು ನಿಭಾಯಿಸುವುದು ಹೇಗೆ? ಮಣ್ಣಿನಲ್ಲಿರುವ ಸೋಂಕಿತ ಸಸ್ಯಗಳನ್ನು ಕಿತ್ತು ಹಾಕಿ ನಾಶಪಡಿಸಬೇಕು. ನೀವು ನಿಮ್ಮ ಹೊಲದಲ್ಲಿ ಈ ಯಾವುದಾದರೂ ಲಕ್ಷಣಗಳನ್ನು ಗಮನಿಸುತ್ತಿದ್ದರೆ ನೀವು ಕಾರ್ಬನ್ಡೈಸಿನ್, ಮ್ಯಾಂಕೋಸೆಬ್, ಪ್ರೊಪಿಕೊನಜೋಲ್ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಹೊಂದಿರುವ ರೋಗನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಬೆಳೆಗೆ ಈ ಎಲ್ಲ ರೋಗನಾಶಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ.